ನಮಸ್ಕಾರ, ನಾನು ನಿಮ್ಮ j.m.rajashekhara ಮಾತಾಡೋದು. ನಾನು ನಿಮಗೆ ಒಂದು ದೃಶ್ಯವನ್ನು ತೋರಿಸ್ಕೊಂಡ್ಬರ್ತೀನಿ. ದಯವಿಟ್ಟು ಆ ದೃಶ್ಯವನ್ನು ನೋಡ್ಕೊಂಡು ಬಂದು ನಂತರ ನಿಮ್ಮ ಜೊತೆ ಮಾತಾಡ್ತೀನಿ. ಓಕೆ, ಬನ್ನಿ ಆ ದೃಶ್ಯ ನೋಡಿ.
ತಮಗೆಲ್ಲರೂ ಗೊತ್ತಿರ್ಬೋದು, ಆಸ್ಪತ್ರೆಗಳಲ್ಲಿ ಸೋಂಕು ತಗುಲಿದ್ರೆ ಕೆಲವೊಂದು ಸಲ ಯಾವ ಆಂಟಿಬಯೋಟಿಕ್ಸ್ಗಳು ಅದಕ್ಕೆ ಇಫೆಕ್ಟಿವ್ ಇರೋದಿಲ್ಲ. ನಾನು ನಿಮಗೆ ಒಂದು ನಿನ್ನೆ ಎಲ್ಲ ಮೊನ್ನೆ ಒಂದು ಘಟಿಸಿದಂತ ಒಂದು ಸಂಗತಿ ವಿಷಯ ಹೇಳಬೇಕಂದ್ರೆ, Commissioner of Health and Family Welfare ನಮಗೆ ಫೋನ್ ಮಾಡಿದ್ರು. ಒಂದು ನಿರ್ದಿಷ್ಟವಾದ ಆಂಟಿಬಯೋಟಿಕ್ಸ್ ಔಷಧ ಬೇಕು, sixteen grams renal infection, reproductive tract tract ಇನ್ಫೆಕ್ಷನ್ಗೆ ನಿರ್ದಿಷ್ಟವಾದ ಔಷಧ ಬೇಕು ಅಂತ ನಮಗೆ ರಾತ್ರಿ ಫೋನ್ ಮಾಡಿದ್ರು. ಆತ್ಮೀಯರೇ, ಎಂಟೈರ್ ಬ್ಯಾಂಗ್ಳೂರ್ನಲ್ಲಿ ಆ ಆಂಟಿಬಯೋಟಿಕ್ಸ್ ಔಷಧ ನಮಗೆ ದೊರಕಲಿಲ್ಲ. ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ತಾವು ನಾವು ಫೋನ್ ಮಾಡಿದ್ರು, ಆ ಆ ಔಷಧ ನಮಗೆ ದೊರಕಲಿಲ್ಲ. Apollo hospitals, Manipal hospitals, all stockists ನಮಗೆ ದೊರಕಲಿಲ್ಲ. ಔಷಧ ಸಿಂಗಾಪುರದಲ್ಲಿದೆ, ತರಿಸ್ಕೊಡ್ತೀವಿ ಅನ್ನುವ ಒಂದು ಮಾಹಿತಿ ನಮ್ಗೆ ಬಂತು. ಆ ಬಳಿಕ ಚೆನ್ನೈನಿಂದ ಅಪೋಲೋ ಹಾಸ್ಪಿಟಲಿಂದ ಔಷಧ ತರಿಸ್ಕೊಟ್ಟು ನಿನ್ನೆ ಕೊಟ್ವಿ ನಾವು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಿಪ್ರೊಡಕ್ಟಿವ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ಗೆ ಅನೇಕ ಆಂಟಿಬಯೋಟಿಕ್ಸ್ ಔಷಧಗಳು ಇದೆ. ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ತಮ್ಮಲ್ಲಿ ತಮ್ಮ ಈ ಜೆನೆಟಿಕ್ ಕ್ಯಾರೆಕ್ಟರ್ಸ್ ಅನ್ನ ಯಾವ ರೀತಿ ಬದಲಾವಣೆ ಮಾಡಿಕೊಂಡು ಯಾವ ಆಂಟಿಬಯೋಟಿಕ್ಸ್ಗಳಿಗೂ ಅದು ರೆಸ್ಪಾನ್ಸ್ ರೆಸ್ಪಾನ್ಸಿವ್ ಆಗದೆ ಬೆಳೆದಿರುವಂತಹ ಪ್ರಸಂಗ ನಾವು ಕಾಣ್ತಿದ್ದೀವಿ. ಇದರಿಂದಾಗಿ ಮುಂದಕ್ಕೆ ಹೊಸ ಹೊಸ ಆಂಟಿಬಯೋಟಿಕ್ಸ್ ಬರ್ತದೆ. ಹೊಸ ಹೊಸ ಆಂಟಿಬಯೋಟಿಕ್ಸ್ಗಳ ದುರ್ಬಳಕೆಯಿಂದ ಅವು ನಿಷ್ಪ್ರಯೋಜನವಾಗ್ತದೆ. ವಿಜ್ಞಾನಿಗಳು ಹೊಸ ಹೊಸ ಆಂಟಿಬಯೋಟಿಕ್ಸ್ಗಳನ್ನ ಹುಡುಕುವಂತ ಒಂದು ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ತೊಡಗ್ತಾರೆ. ಹೊಸ ಕೆಮಿಕಲ್ ಮಾಲೆ ಮಾಲಿಕ್ಯೂಲ್ಗಳನ್ನ ಅತ್ಯಂತ ಕಷ್ಟಪಟ್ಟು ಅತ್ಯಂತ ವೆಚ್ಚದಲ್ಲಿ ಅದನ್ನ ಮಾರುಕಟ್ಟೆಗೆ ಅಥವಾ ಅದನ್ನ ಮನುಕುಲಕ್ಕೆ ತರ್ತಾರೆ. ಆ.
ಎಸ್ ಆವಿಷ್ಕಾರ ಮಾಡಿ ಅದನ್ನ ಕ್ಲಿನಿಕಲ್ ಟ್ರಯಲ್ಸ್ ಒಳಪಡಿಸಿ ಅದನ್ನ ಮಾನವ ಕುಲಕ್ಕೆ ಮಾರುಕಟ್ಟೆಗೆ ತರಲು ಮಿಲಿಯನ್ ಮಿಲಿಯಾಂತರ ಕೋಟ್ಯಾಂತರ ರೂಪಾಯಿ ಅಥವಾ ಮಿಲಿಯಾಂತರ ಡಾಲರ್ಸ್ ವೆಚ್ಚ ಆಗುತ್ತೆ. ಹೊಸ ಹೊಸ ಆಂಟಿಬಯೋಟಿಕ್ಸ್ಗಳು ಈ ತರ ರೆಸಿಸ್ಟೆನ್ಸ್ ಡೆವಲಪ್ ಆದ ಆಗ್ತಾ ಹೋದಾಗೆ ವಿಜ್ಞಾನಿಗಳ ಬತ್ತಳಿಕೆನಲ್ಲಿ ಹೊಸ ಹೊಸ ಆಂಟಿಬಯೋಟಿಕ್ಸ್ಗಳು ನಾವು ನೀವು ತಿಳಿದ ಹಾಗೆ ಬರೋದಿಲ್ಲ. ಒಂದೊಂದು ಆಂಟಿಬಯೋಟಿಕ್ಸ್ ಡೆವಲಪ್ ಆಗ್ಬೇಕಾದ್ರೆ ಅನೇಕ ವರ್ಷಗಳೇ ತಗಲ್ತದೆ. ಪರಿಣಾಮ ಏನಾಗ್ತದೆ ಅಂತ ಹೇಳಿದ್ರೆ, ಮನುಕುಲಕ್ಕೆ ಚಿಕಿತ್ಸೆಗೆ ಪರಿಣಾಮಕಾರಿಯಾದಂಥ ಆಂಟಿಬಯೋಟಿಕ್ಸ್ಗಳು ಸಿಗದೇ ಇರುವಂತಹ ಒಂದು ಪರಿಣಾಮ ಕೂಡ ಒಂದು ನಿರ್ಮಾಣ ಆಗ್ಬೋದು.
ಸ್ನೇಹಿತರೆ, ನಾವೀಗ ಒಂದು ದೃಶ್ಯವನ್ನು ನೋಡ್ಕೊಂಡು ಬಂದ್ವಿ. ಇಲ್ಲಿ ನನ್ನದೊಂದು ಮೂಲಭೂತ ಪ್ರಶ್ನೆ ಏನು ಅಂದರೆ, ನಮ್ಮ ನಿಜಕ್ಕೂ ನಮ್ಮ ಜನರಿಗೆ ಬೇಕಾಗಿರುವಂಥದ್ದು ಏನು? ನಮ್ಮ ಜನರಿಗೆ ಬೇಕಾಗಿರೋದು ಏನು? ಒಳ್ಳೆಯ ಆರೋಗ್ಯ, ಒಳ್ಳೆಯ ಊಟ, ಒಳ್ಳೆಯ ಆಹಾರ. ಆದರೆ ಮೂರುನೂರ ನಲವತ್ತ ನಾಲ್ಕು ಏನು ಈ ಒಂದಷ್ಟು ಮಾತ್ರೆಗಳನ್ನು ಅಥವಾ ಮದ್ದುಗಳನ್ನು ಏನು ಸರ್ಕ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿತ್ತೋ, ಬ್ಯಾನ್ ಮಾಡಿದ್ದನ್ನು ಸುಪ್ರೀಂ ಕೋರ್ಟು ಮತ್ತೆ ರಿವೋಕ್ ಮಾಡುತ್ತೆ. ಕಾರಣ ಏನು ಗೊತ್ತಾ? ಒಂದು ಸಾವಿರ ಕೋಟಿ ರೂಪಾಯಿ ಹಾನಿ ಆಗುತ್ತೆ ಇವಾಗ ಆ ಥರ ಮಾಡಿದರೆ ಅಂತ. ಜನರ ಆರೋಗ್ಯಕ್ಕಿಂತ ಒಂದು ಸಾವಿರ ಕೋಟಿ ಹಣ ದೊಡ್ಡದ. ಸಾರ್ವಜನಿಕರ ಜೀವನ ಹಾಳಾಗೋದ್ರೂ ಚಿಂತೆ ಇಲ್ಲ. ಅದು ಯಾವನೋ ಒಬ್ಬ ಉದ್ಯಮಿಯ ಒಂದು ಲಕ್ಷ ಒಂದು ಸಾವಿರ ಕೋಟಿ ಹಣ ಅದು ವೇಸ್ಟ್ ಆಗುತ್ತೆ, ಹಾನಿ ಆಗುತ್ತೆ ಅನ್ನೋದಾದರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿಗೆ ಕೊಡುತ್ತೆ, ಅದನ್ನು ಇಲ್ಲ ನೀವು ಇದನ್ನು ಉಪಯೋಗಿಸ್ಬೋದು ಅಂತ ಹೇಳಿ ಆದೇಶ ಮಾಡುತ್ತೆ. ಸರ್ಕಾರದ ಈ ತಡೆಯನ್ನು, ಅಂದರೆ ಈ ಮಾರಾಟ ನಿಷೇಧವನ್ನು ತಡೆಯಾಜ್ಞೆ ಕೊಡುತ್ತೆ ಅನ್ನೋದಾದರೆ ಇಂಥ ನ್ಯಾಯಾಲಯಗಳು ಇದ್ದರೆ ಎಷ್ಟು, ಇಲ್ಲದೆ ಹೋದರೆ ಎಷ್ಟು. ಅಂದರೆ ನನ್ನ ಪ್ರಕಾರ ಈ ನ್ಯಾಯಾಧೀಶರಿಗೆ, ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ನಲ್ಲಿರೋ ನ್ಯಾಯಾಧೀಶರಿಗೆ ಬಡವರು ಬಗ್ಗರು ಅವ್ರ ಬಗ್ಗೆ ಇವ್ರಿಗೆ ಜ್ಞಾನನೇ ಇಲ್ಲ ಅನ್ಕೋತೀನಿ, ಅನುಭವನೇ ಇಲ್ಲ ಅನ್ಕೋತೀನಿ. ಇವರು ಯಾವುದ್ರ ಜೊತೆಗೆ ವ್ಯವಹಾರ ಮಾಡ್ತಾ ಇರೋದು? ನ್ಯಾಯದ ಜೊತೆಗೆ ಸಂಘರ್ಷವಾಗಬೇಕು. ಯಾವ ರೀತಿ ಸಂಘರ್ಷ ಆಗಬೇಕು? ಆರೋಗ್ಯ ಪರವಾದ ಸಂಘರ್ಷ ಆಗಬೇಕೇ ಹೊರತು ಉದ್ಯಮಿಗಳ ಪರವಾಗಿ ಉದ್ಯಮಿಗಳ ಕಿವಿಯನ್ನು ಕೇಳುವಂತಹ ನ್ಯಾಯಾಧೀಶರಿಂದ ಸಾರ್ವಜನಿಕ ಆರೋಗ್ಯ ರಕ್ಷಣೆ ಕಾಪಾಡೋಕ್ಕೆ ಸಾಧ್ಯನಾ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ನ್ಯಾಯಾಲಯ ಹೀಗೆ ಯಾಕೆ ನಡ್ಕೊಳ್ತಾ ಇದ್ದಾವೆ? ಯಾಕೆ ಅವರಿಗೆ ಸಾರ್ವಜನಿಕ ಹಿತ? ಇತ್ತೀಚೆಗೆ ಈ ನಾವು ನಮ್ಮಲ್ಲಿ ಒಂದು ಸಾರ್ವಜನಿಕರಲ್ಲಿ ಒಂದು ಮನೋಧೋರಣೆ ಏನು ಅಂದರೆ, ಡಾಕ್ಟ್ರ್ ಹತ್ರ ಯಾಕೆ ಹೋಗಬೇಕು, ಹೋಗಬಾರ್ದು, ಸೀದಾ ಮೆಡಿಕಲ್ ಶಾಪಿಗೆ ಹೋಗಿ ನನಗೆ ಇಂಥದ್ದು ಗುಳಿಗೆ ಕೊಡು ಅಂತ ಕೇಳುವಂಥದ್ದು, ಅಥವಾ ನನಗೆ ಹಿಂಗೆ ನೋವಾಗೈತಿ, ಅಥವಾ ನನಗೆ ಇಂಥ ಗಾಯ ಆಗಿದೆ, ಅಥವಾ ನನಗೆ ಈ ಥರ ಚರ್ಮ ತುರಿಕಿದೆ, ಅಥವಾ ನನಗೆ ಈ ಥರ ರೋಗ ಲಕ್ಷಣ ಕಂಡು ಬರ್ತದೆ, ಇದಕ್ಕೆ ನೀನೇ ಒಂದು ಗುಳಿಗೆ ಕೊಟ್ಬಿಡಪ್ಪ ಅಂತ ಕೇಳೋದು. ಅಥವಾ ಈ ಹಳ್ಳಿ ಒಳಗೆ ಒಂದು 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 ಏನು ಒಂದು ಸೈಕಾಲಜಿ ಇದೆ ಸಾರ್ವಜನಿಕರದ್ದು ಅಂದ್ರೆ, ಒಬ್ಬರು ಮಲೇರಿಯಾ ಡಾಕ್ಟ್ರ್ ಹೋಗ್ತಿರ್ತಾರೆ ಅಂತ ತಿಳ್ಕೊಳ್ರಿ. ಮಲೇರಿಯಾ ಡಾಕ್ಟ್ರ್ ಅಂತಂದರೆ ಸಾಮಾನ್ಯವಾಗಿ ಹಳ್ಳಿ ಭಾಷೆ ಇದು. ಅವರಿಗೆ ಜೂನಿಯರ್ health ಅಸಿಸ್ಟೆಂಟ್ಸ್ ಅಂತಾರೆ, ಗಂಡು ಮಕ್ಕಳು ಹೆಣ್ಮಕ್ಳು ಕೂಡ ಇರ್ತಾರೆ. ಏ ತಾಯಿ ಹಂಗೆ ಹೋಕ್ಕಿಯಲ್ಲ, ಏ ಡಾಕ್ಟ್ರ ಹಂಗೆ ಹೋಕ್ಕಿಯಲ್ಲ, ಯಾವರ ನಾ ಗುಳಿಗೆ ಕೊಟ್ಟು ಹೋಗ ಮರೆ, ಯಾವರ ನಾ ಗುಳಿಗೆ ಕೊಡ್ಬೇಕಂತ ಇವ್ರಿಗೆ. ಇಲ್ಲಿ ಬಂದಿರೋ ಸಮಸ್ಯೆ ಅದು. ಬೇಕಿರಲಿ ಅಥವಾ ಬೇಡದೇ ಇರಲಿ, ಒಟ್ಟು ಮಾತ್ರೆಗಳು ಬೇಕು. ಆ ಮಾತ್ರೆಗಳು ನುಂಗೋದು ಸುಮ್ಮನೆ. Antibiotics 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 are not a chocolates. Chocolate ಅಲ್ಲ ಆ್ಯಂಟಿಬಯೋಟಿಕ್ ಮಾತ್ರೆಗಳು. ಈಗ ಉದಾಹರಣೆಗೆ ಕೆಮ್ಮು, ಶೀತ, ನೆಗಡಿ ಇವಕ್ಕೆ ಒಂದೇ ಪರಿಹಾರ ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ತೊಗೊಳ್ಳಿ ಅಂತ ಹೇಳಿದ್ರೆ ನಾವು ಸೀದಾ ಹೋಗಿ ಮಾರ್ಕೆಟಲ್ಲಿ ತೊಗೊಂಬಂದ್ಬಿಡ್ತೀವಿ. ಅದು ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ಒಂದು ಪ್ರಚಾರ. ಅದು ನಿಜಕ್ಕೂ ನಾವು ಆ ರೀತಿ ತೊಗೊಳ್ಳೋದು ಸರಿನಾ? ಉತ್ಪಾದಕರಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಹಾನಿ ಆಗೋದಾದರೆ ಆಗಲಿ ಬಿಡಿ, ನಮ್ಮ ಜನರ ಆರೋಗ್ಯಕ್ಕಿಂತ ಅದು ದೊಡ್ಡದಲ್ಲ. ಮೂರುನೂರ ನಲವತ್ತ್ನಾಲ್ಕು ಬೇರೆ ಅಂದರೆ ದೇಶ ವಿದೇಶಗಳಲ್ಲೆಲ್ಲ ಅದು ನಿಷೇಧ ಹೇರಲ್ಪಟ್ಟಂಥ ಔಷಧಗಳು ಭಾರತದಲ್ಲಿ ಮುಕ್ತವಾಗಿ ಸಿಗ್ ಸಿಗುತ್ತಾ ಇರುವಂಥದ್ದು. ಅದನ್ನು ನಾವು ತಡೆ ಈ ಉದಾಹರಣೆಗೆ ಮೆಡಿಕಲ್ ಶಾಪ್ಗೆ ಹೋದರೆ ಮೆಡಿಕಲ್ ಶಾಪ್ನಲ್ಲಿ ಒಬ್ಬ ಫಾರ್ಮಸಿಸ್ಟ್ ಕಡ್ಡಾಯವಾಗಿ ಇರಬೇಕು ಅಂತ ಇದೆ. ಇದ್ದಾರಾ? ಇಲ್ಲ. ಅವ್ರ ಹೆಸರಿನಲ್ಲಿ ಇನ್ನೊಬ್ರು ಯಾರೋ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಆತ ಆತನ ವಿದ್ಯಾರ್ಹತೆ, ಆತ ಹೊಂದಿರುವಂಥ ಲೈಸೆನ್ಸಿನ ಆಧಾರವನ್ನು ಇಟ್ಟುಕೊಂಡು ಇವರು ಅದನ್ನು ವ್ಯಾಪಾರ ಮಾಡ್ತಾರೆ. ಇನ್ನು ಆನ್ಲೈನ್ನಲ್ಲೂ ಕೂಡ ಈ ಔಷಧಗಳ ಒಂದು ಮಾರಾಟ ನಡೀತಾ ಇದೆ. It is very dangerous to the health. ಆಹಾರವನ್ನು ಆಹಾರವಂತ ಆಹಾರದಂತೆಯೂ ಔಷಧವನ್ನು ಔಷಧದಂತೆಯೂ ಸೇವಿಸಬೇಕೇ ಹೊರತು ಔಷಧವನ್ನು ಆಹಾರದಂತೆಯೂ ಆಹಾರವನ್ನು ಔಷಧದಂತೆಯೂ ಸೇರಿಸುವ ಸೇವಿಸಬಾರ್ದು ಅಂತ. ಇದು ತುಂಬ ಸೂಕ್ಷ್ಮವಾದ ವಿಚಾರ. ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಸರ್ವನಾಶ ಮಾಡ್ತಾ ಇರೋದೇ ಈ ಆ್ಯಂಟಿಬಯೋಟಿಕ್ ಮಾತ್ರೆಗಳು. ಇನ್ನು ಆಕ್ಸಿಟೋಸಿನ್ ಮಾತ್ರೆಗಳಂತೂ ಹೇಳಬೇಡಿ, ಅದನ್ನು ಅದರ ದುರುಪಯೋಗ ಅತಿಯಾಗಿ ಆಗ್ತಾ ಇದೆ. ಅಲ್ಲದೇ ಪ್ರಾಣಿಜನ್ಯ ರೋಗಗಳಿಗೆ ಸಂಬಂಧಿಸಿದ ಹಾಗೆ ಕೊಡುವಂತಹ ಹೈಯರ್ ಆ್ಯಂಟಿಬಯೋಟಿಕ್ಸು ಏನಿದಾವೆ ಅವುಗಳನ್ನು ಆ ಪ್ರಾಣಿಗಳ ಸೇವನೆ ಪ್ರಾಣಿಗಳು ಸೇವ ಸೇವನೆ ಮಾಡೋದ್ರಿಂದ ಆ ಪ್ರಾಣಿಗಳ ಒಂದು ಮಾಂಸವನ್ನು ತಿನ್ನುವಂತಹ ಮನುಷ್ಯರ ದೇಹದಲ್ಲಿ ಕೂಡ ಆ ರೋಗ ನಿರೋಧಕ ಶಕ್ತಿಗೆ ಒಂಥರ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ ಆ ಮಾತ್ರೆಗೆ, ಅಥವಾ ಆ ಮಾತು ಆ ಔಷಧದ ಪ್ರಭಾವ ಮನುಷ್ಯನ ದೇಹದ ರೋಗಶಕ್ತಿಯ ಮೇಲೆಯೂ ಕೂಡ ಅದು ತನ್ನ ನಿಯಂತ್ರಣ ಸಾಧಿಸ್ತದೆ. ಆವಾಗ ಒಂದು ಚಿಕ್ಕ ಮಾತ್ರೆಯಲ್ಲಿ ಹೋಗುವಂಥದ್ದಕ್ಕೆ ನಾವು ಅದಕ್ಕಿಂತ ಹತ್ತು ಪಟ್ಟು ಹೈಯರ್ ಆ್ಯಂಟಿಬಯೋಟಿಕ್ಕನ್ನು ಬಳಸಬೇಕಾದಂಥ ಸ್ಥಿತಿಗೆ ನಾವು ತಲುಪಿಬಿಟ್ಟಿದ್ದೇವೆ ಅನ್ನುವಂಥದ್ದು ಇಲ್ಲಿ ತಮ್ಮ ತುಂಬ ದುರಂತದ ಸಂಗತಿ ಆಗಿಬಿಟ್ಟದ ಅಂತ. ಇನ್ನೊಂದು ವ್ಯಾಕ್ಸಿನ್ಸ್ ಬಂತಂದರೆ ಈಗ one third of the vaccines ಏನು ನಮ್ಮ ಭಾರತ ದೇಶದಲ್ಲಿ ಉತ್ಪಾದನೆ ಆಗುವಂಥ ಆಗ್ತಾಯಿದೆ, ಅದು ನಮ್ಮ ವಿಶ್ವದಲ್ಲಿರುವಂತಹ ಎರಡು ನೂರ ಇಪ್ಪತ್ತು ರಾಷ್ಟ್ರಗಳಿಗೆ ವ್ಯಾಕ್ಸಿನ್ ಸರಬರಾಜಾಗುತ್ತೆ. ಗುಣಮಟ್ಟದಲ್ಲಿದೆ ಅನ್ನುವಂಥದ್ದು ಇಲ್ಲಿ ನಮ್ಮ ಕಂಡುಬರುವಂಥದ್ದೇ. ಇಲ್ಲಿ ಔಷಧವನ್ನು ನಾವು ಔಷಧದಂತೆಯೇ ಸೇರಿಸಬೇಕು, ಸೇವಿಸಬೇಕು. ಔಷಧವನ್ನು ಔಷಧದಂತೆಯೇ ಸೇವಿಸಬೇಕು, ಆಹಾರವನ್ನು ಆಹಾರದಂತೆಯೇ ಸೇವಿಸಬೇಕು. ಅನಗತ್ಯವಾಗಿ ಔಷಧದ ಸೇವನೆಯನ್ನು ನಾವು ತಡೆ ಹಿಡಿಯಬೇಕು. ಸಾರ್ವಜನಿಕ ಆರೋಗ್ಯದಲ್ಲಿ ವೈದ್ಯರ ಪಾತ್ರ ಏನಿಲ್ಲ ಅಲ್ಲಿ. ಹಾಗಾಗಿ ಸಾಮಾನ್ಯವಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋದಕ್ಕೋಸ್ಕರ, ನಾವು ಕಾಪಾಡಿಕೊಳ್ಳುವುದಕ್ಕೋಸ್ಕರ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ನಾವು ನಮ್ಮದೇ ಆದ ಕೆಲವೊಂದು ತತ್ವಗಳನ್ನು ನಾವು ಪಾಲಿಸದೆ ಹೋದರೆ ಆಗುವಂಥ ಅನಾಹುತ ಮಾತ್ರ ಯಾರೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಅಪಾಯಕಾರಿ, ತುಂಬ ಅಪಾಯಕಾರಿಯಾಗಿದೆ. ಹಾಗಾಗಿ ದಯವಿಟ್ಟು ಔಷಧಗಳ ಸೇವನೆ ಮಾಡೋಕ್ಕಿಂತ ಮುಂಚೆ ನೂರು ಬಾರಿ ವಿಚಾರ ಮಾಡಿ. ಶಸ್ತ್ರಚಿಕಿತ್ಸೆಗಾಗಿ ಇವತ್ತಿನ ದಿವಸ ಹೈಯರ್ ಆ್ಯಂಟಿಬಯೋಟಿಕ್ಸ್ ಕೊಡ್ತಾ ಇದ್ದಾರೆ. ಈವನ್ ನಮ್ಮ ಮಹಿಳೆಯರು ಗರ್ ಗ ಒಂದು ಸಹಜ ಹೆರಿಗೆ ಆಗ್ಬೇಕಂದ್ರೆ ಆಕ್ಸಿಟಾಕ್ಸಿನ್ ಆಕ್ಸಿಟೋಸಿನ್ ಇಂಜೆಕ್ಷನ್ಸನ್ನು ಏನು ಅತಿಯಾದ ಇಂಜೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಅದೆಲ್ಲ ನಿಲ್ಲಬೇಕು ಅನ್ನುವಂಥದ್ದು. ಈ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಈ ಔಷಧಗಳ ದುರ್ಬಳಕೆಯನ್ನು ತಡೆಯುವಂಥ ಕೆಲಸವನ್ನು ಮಾಡೋದಕ್ಕೆ ಹೊರಟಿದೆ. ಅಲ್ಲದೇ ನಿಷೇಧವನ್ನು ಮಾಡಿರುವಂಥ ಔಷಧಗಳಿಗೆ ಸರ್ಕಾರ ನಿಷೇಧ ಮಾಡಿದಂಥದ್ದಕ್ಕೆ ಸುಪ್ರೀಂ ಕೋರ್ಟ್ನಂಥವಲ್ಲಿ ಹೋಗಿಬಿಟ್ಟು ಅದಕ್ಕೆ ತಡೆಯಾಜ್ಞೆ ಸಿಗುತ್ತೆ ಅಂತ ಅಂದರೆ ನಮ್ಮ ದೇಶ ಯಾವ ಕಡೆ ಹೊರಟಿದೆ ಅನ್ನುವಂಥದ್ದೇ ಒಂದು ದೊಡ್ಡ ದುರಂತ ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಓಕೆ, ನಾನು ಮತ್ತೊಂದು ಸಂಗತಿಯನ್ನು ತಮ್ಮ ಗಮನಕ್ಕೆ ತರೋ ಬಯಸ್ತೀನಿ. ಇಲ್ಲಿ ಏನಿದೆ ನೋಡಿರಿ, ನಿಯೋನೆಟಲ್ ಡೆತ್ಸ್ ಏನಾಗ್ತಾ ಇದ್ದಾವೆ ಅಂದರೆ ಈ ಹಸುಗೂಸುಗಳ ಸಾವಿಗೆ ಓವರ್ ಆ್ಯಂಟಿಬಯೋಟಿಕ್ ಯೂಸ್ ಮಾಡೋದು ಕಾರಣ ಆಗ್ತಾಯಿದೆ ಅನ್ನುವಂಥ. ಓವರ್ ಆ್ಯಂಟಿಬಯೋಟಿಕನ್ನು ಯೂಸ್ ಮಾಡೋದ್ರಿಂದ ಈ ನ್ಯಾಚುರಲ್ ಡೆತ್ಸು, ನಿಯೋನೆಟಲ್ ಡೆತ್ಸ್ ಆಗ್ತಾಯಿದೆ. ನ್ಯಾಚುರಲ್ ಡೆತ್ಗಿಂತ ಅತಿ ಹೆಚ್ಚು ಭಯಾನಕವಾಗಿರುವಂಥದ್ದು ಇದು. ಹಸುಗೂಸುಗಳ ಸಾವಿಗೆ ಕಾರಣ ಆಗ್ತಾ ಇರುವಂಥದ್ದು ಓವರ್ ಆ್ಯಂಟಿಬಯೋಟಿಕ್ ಯೂಸು ಮಾಡ್ತಾ ಇರುವಂಥದ್ದು. ಎರಡು ಸಾವಿರದ ಹದಿಮೂರರಲ್ಲಿ ಐವತ್ತೈದು ಸಾವಿರಕ್ಕೂ ಹೆಚ್ಚು ಹಸುಗೂಸುಗಳು ಈ ಓವರ್ ಆ್ಯಂಟಿಬಯೋಟಿಕ್ ಬಳಕೆ ಮಾಡಿದ್ರಿಂದ ಸತ್ತಿವೆ ಅನ್ನುವಂಥದ್ದು ಇಲ್ಲಿ ತುಂಬ. ಅದಕ್ಕೆ ನಮ್ಮ ಕೆಲವು ತಜ್ಞರು ಏನು ಹೇಳ್ತಾರೆ ಅಂತಂದರೆ antibiotics are not a chocolates ಅಂತ ಹೇಳ್ತಾರೆ. ದಯವಿಟ್ಟು ದಯವಿಟ್ಟು ಗ್ರಾಹಕರಾಗಿರೋ ನಾವು ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಆಹಾರವನ್ನು ಹೆಚ್ಚು ಸೇವನೆ ಮಾಡೋಣ. ಸಸ್ಯಾಹಾರ ಇದೆ, ವೆಜ್ ವೆಜ್ ಒಂದು ಏನಿದೆ ಹಣ್ಣು ಹಂಪಲು ಅಂತ ಹೆಚ್ಚು ಸೇವನೆ ಮಾಡೋದು ಹೆಚ್ಚು ಸೂಕ್ತ. ಮಾಂಸಾಹಾರವನ್ನು ವರ್ಜಿಸೋಣ, ಸಸ್ಯಾಹಾರವನ್ನು ನಾವು ಹೆಚ್ಚು ಹೆಚ್ಚು ಬಳಸೋದಕ್ಕೆ ಪ್ರಯತ್ನ ಮಾಡೋಣ. ಔಷಧಗಳನ್ನು ಬಿಟ್ಟು ಬಿಡೋಣ. ನಮ್ಮ ಪರಿಸರದಿಂದನೇ ನಮ್ಮ ಆರೋಗ್ಯವನ್ನು ಶೇಕಡ ತೊಂಬತ್ತರಷ್ಟು ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಆದರೆ ಇದು ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ. ಶೇಕಡ ತೊಂಬತ್ತರಷ್ಟು ಔಷಧ ಬಳಕೆ ಮಾಡ್ತಾಯಿದ್ದೇವೆ, ಶೇಕಡ ಹತ್ತರಷ್ಟು ನಾವು ಪರಿಸರವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ. ಔಷಧ ಸೇವನೆಯನ್ನು ಬಿಡಿ, ಅನಾವಶ್ಯಕ ಅನಾವಶ್ಯಕವಾಗಿರೋದು ಬೇಡ. ಮನೆ ಬಳಕೆಯ ವಸ್ತುಗಳಲ್ಲೇ ನಮಗೆ ಸಾಕಷ್ಟು ಔಷಧಗಳ ಆಗ ಆ ಒಂದು ವ್ಯವಸ್ಥೆ ಇದೆ. ಉದಾಹರಣೆಗೆ ನಮ್ಮ ಮನೆಯಲ್ಲಿರುವಂತಹ ಹಸಿ ಶುಂಠಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ನೀರುಳ್ಳಿ ಇರ್ಬೋದು, ಆ ಕಡೆ ಟರ್ಮರಿಕ್ ಅದು ಇರ್ಬೋದು, ನೀರು, ಲಿಂಬೆಹಣ್ಣು, ಇಂಥ ಮನೆ ಬಳಕೆಯ ಆಹಾರ ಪದಾರ್ಥಗಳಿಂದಲೇ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಸುತ್ತಲೂ ಪರಿಸರವನ್ನು ಸ್ವಚ್ಛವಾಗಿಟ್ಕೊಂಡ್ರೆ ಔಷಧಿ ಸೇವನೆ ಆಗುತ್ತೆ, ಬರೋದೇ ಇಲ್ಲ. ಅದಕ್ಕೆ ನಾವು ನೀವು ಎಲ್ಲ ಕಂಕಣ ತೊಟ್ಟು ಹೋರಾಟ ಮಾಡಬೇಕಾಗಿದೆ.